ಇನ್ನು ಮಲೆನಾಡಲ್ಲಿ ವರುಣನ ಆರ್ಭಟ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ನಿರಂತರ ಮಳೆ ಸುರಿತಾ ಇದೆ, ಕ್ಷಣ ಕ್ಷಣಕ್ಕೂ ಮಳೆ ಆರ್ಭಟ ಜಾಸ್ತಿ ಆಗ್ತಾ ಇದೆ. ಸತತ ಮಳೆಯಿಂದಾಗಿ ಮಲೆನಾಡಿನಲ್ಲಿ ಅನಾಹುತಗಳಾಗ್ತಾ ಇದೆ. ಸರಣಿ ಅನಾಹುತ, ದಿನ ಬೆಳಗಾದ್ರೆ ಸಾಕು ಒಂದಲ್ಲ ಒಂದು ಅನಾಹುತಗಳು ಕಿವಿಗೆ ಬೀಳ್ತಾ ಇದೆ. ಭದ್ರಾ ನದಿ ಪ್ರವಾಹದಿಂದ ತೋಟ ಗದ್ದೆ ಎಲ್ಲವೂ ಜಲಾವೃತವಾಗಿದೆ. ಇಲ್ಲಿ ನಾಗೇಂದ್ರ ಅನ್ನೋರ 2 ಎಕರೆ ಅಡಿಕೆ ತೋಟ ಏನಿದೆ ಕಂಪ್ಲೀಟ್ ಜಲಾವೃತವಾಗಿದೆ, ನೀರು ತುಂಬಿಕೊಂಡಿದೆ ಅಡಿಕೆ ತೋಟದಲ್ಲಿ. ಈಗ ಅಡಿಕೆ ತೋಟದಲ್ಲಿ ನೀರು ತುಂಬಿಕೊಂಡ್ರೆ ಆ ಅಡಿಕೆ ಗಿಡಗಳ ಪರಿಸ್ಥಿತಿ ಏನಾಗ್ತದೆ? ವರ್ಧಮಾನಯ್ಯ ಅವರ 3 ಎಕರೆ ಭತ್ತದ ಗದ್ದೆ ನೀರ್ಪಾಲಾಗಿದೆ. ಅದು ಗದ್ದೆನೋ ನದಿನೋ ಗೊತ್ತಾಗದೇ ಇರುವಷ್ಟು ನೀರ್ಪಾಲಾಗಿದೆ. ಭದ್ರಾ ಪ್ರವಾಹದಿಂದ ತೋಟ ಗದ್ದೆಗಳೆಲ್ಲವೂ ಜಲಾವೃತವಾಗಿದೆ. ಮಣ್ಣು ಕುಸಿತಾ ಇದೆ, ಗುಡ್ಡ ಕುಸಿತಾ ಇದೆ, ಬಂಡೆಗಳು ಉರುಳಿ ರಸ್ತೆಗೆ ಬರ್ತಾ ಇದೆ. ಮನೆ ಗೋಡೆ, ಮನೆ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಎಷ್ಟೋ ಜನ ಮನೆ ಕಳ್ಕೊಂಡಿದ್ದಾರೆ. ಮಳೆ ನಿಲ್ಲುತ್ತಾನೆ ಇಲ್ಲ. ಬೆಳಗಿನಿಂದ ರಾತ್ರಿ ತನಕ, ರಾತ್ರಿಯಿಂದ ಬೆಳಗಾಗೋ ತನಕ ಮಳೆ ಸುರಿತಾನೆ ಇದೆ. ಅಂಥದ್ರಲ್ಲಿ ಮನೆ ಕಳ್ಕೊಂಡವರು ಎಲ್ಲಿಗೆ ಹೋಗಬೇಕು? ತಕ್ಷಣಕ್ಕೆ ಏನು ವ್ಯವಸ್ಥೆ ಮಾಡ್ಕೋಬೇಕು? ಎಷ್ಟೋ ಗ್ರಾಮ ಗ್ರಾಮಗಳಲ್ಲಿ ಮನೆಗಳು ಬಿದ್ದು ಹೋಗಿದೆ. ಯಾರ ಮನೆಗೆ ಹೋಗಿ ಆಶ್ರಯ ತಗೋಬೇಕು, ಎಲ್ಲಿಗೆ ಹೋಗಬೇಕು? ಮನೆ ಮಠ, ಮನೆ ಒಳಗಡೆ ಇರುವಂತಹ ವಸ್ತುಗಳು ಎಲ್ಲವೂ ನೀರ್ಪಾಲಾಗಿದೆ. ಬದುಕೋದು ಹೇಗೆ? ಏನು ತಿನ್ನೋದು ನಾವು? ಇದು ಜನರ ಪ್ರಶ್ನೆ ಆಗಿದೆ. ಎಲ್ಲೆಲ್ಲಿಂದ ಘಟನೆಗಳಾಗಿದೆಯೋ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಆದಷ್ಟು ಬೇಗ ಹೋಗಿ ಅಂತಹ ಜನರಿಗೆ ಸಹಾಯ ಮಾಡಬೇಕು. ನಿಜಕ್ಕೂ ಅದರ ಅಗತ್ಯತೆ ತುಂಬಾ ಇದೆ. ಜನ ಪರದಾಡ್ತಾ ಇದ್ದಾರೆ. ಇರೋದೊಂದು ಮನೆ, ಆ ಮನೆಯೂ ನೆಲ ಕಚ್ಚಿದ್ರೆ ಏನ್ ಮಾಡೋದು ನಾವು? ಮನೆಯಲ್ಲಿದ್ದಂಥ ವಸ್ತುಗಳು ಒಂದೂ ಇಲ್ಲ, ಎಲ್ಲ ಮಣ್ಣು ಪಾಲಾಯ್ತು, ಮಳೆ ಪಾಲಾಯ್ತು, ಎಲ್ಲಿ ಹೋಗೋದು ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೆ ಉತ್ತರ ಅಲ್ಲಿನ ಜನಪ್ರತಿನಿಧಿಗಳ, ಅಧಿಕಾರಿಗಳು ಕೊಡಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.